ನಮಸ್ಕಾರ ಸ್ನೇಹಿತರೆ, ಐದನೇ ಶತಮಾನದಲ್ಲಿ ಗೌತಮ ಬುದ್ಧರು ಹೇಳ್ತಾರೆ, ಮನುಷ್ಯ ಅವನ ಜಾತಿಯಿಂದ ಶ್ರೇಷ್ಠ ಅಲ್ಲ, ಅವನ ಕರ್ಮದಿಂದ ಶ್ರೇಷ್ಠ ಅಂತ. ಅವರು ವೈದಿಕ ಸಮಾಜ ಅನ್ಯಾಯದ ವಿರುದ್ಧ ಬಂಡಾಯ ಎದ್ದು ಆ ಸಮಯದಲ್ಲಿ ಅವರು ಸಮಾನತೆಯ ಮತ್ತು ಕರುಣೆಯ ಧರ್ಮವನ್ನು ಸಾರಿದರು. ಆಮೇಲೆ ಸಾಮ್ರಾಟ ಅಶೋಕನು ಗೌತಮ ಬುದ್ಧರ ವಿಚಾರಗಳಿಗೆ ಶರಣಾಗಿ ಬೌದ್ಧ ಧರ್ಮವನ್ನು ಇಡೀ ಪ್ರಪಂಚಕ್ಕೆ ಸಾರಿದ. ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ಬಂದು, ಬಸವಣ್ಣನವರು ಹೇಳ್ತಾರೆ, ಮನುಷ್ಯ ಮನುಷ್ಯನಿಗೆ ಅಣ್ಣ, ತಂಗಿ, ತಮ್ಮ, ತಂದೆ ಆಗಿ ಬದುಕಬೇಕು ಅಂತ. ಲಿಂಗಾಯತ ಧರ್ಮದ ಮೂಲಕ ಅವರು ಈ ಜಾತಿ ತಾರತಮ್ಯ ಮತ್ತು ಮೂಢನಂಬಿಕೆ ಮತ್ತು ಬ್ರಾಹ್ಮಣ್ಯದ ಸರ್ವಾಧಿಕಾರದ ವಿರುದ್ಧ ನಿಂತರು. ಬಸವಣ್ಣನವರ ಅನುಭವ ಮಂಟಪ ಇಂದಿನ ಪಾರ್ಲಿಮೆಂಟ್ ಸಮಾನತೆ ಮತ್ತು ಪ್ರಜಾಸತ್ತಾತ್ಮಕ ಮೊದಲ ರೂಪವಾಗಿತ್ತು. ಭಾರತದ ಇತಿಹಾಸದಲ್ಲಿ ದಲಿತ ಕ್ರಾಂತಿಯನ್ನು ಎಬ್ಬಿಸಿದ ಜ್ಯೋತಿರಾವ್ ಫುಲೆ ಅವರ ಪತ್ನಿಯಾದ ಸಾವಿತ್ರಿಬಾಯಿ ಫುಲೆ ಮತ್ತು doctor b r Ambedkar, ಜಗಜ್ಯೋತಿ ಬಸವಣ್ಣನವರು ಮತ್ತು ತಮಿಳುನಾಡಿನ ಪೆರಿಯಾರ್ ಇ ವೆ ರಾಮಸ್ವಾಮಿ ಅವರು, ಈ ಮಹಾನ್ ವ್ಯಕ್ತಿಗಳೆಲ್ಲ ಸೇರಿ ಈ ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿ ಅವರ ಜೀವನವನ್ನೇ ಈ ಹೋರಾಟಗಳಿಗೆ ಮುಡಿಪಾಗಿಟ್ಟರು. ಆದರೆ ಈಗ ಈ RSS ಸಂಘಟನೆ ಒಂದು ಬಾಬಾ ಸಾಹೇಬರ ಹೆಸರನ್ನು ಹೇಳ್ತಾರೆ, ಏನಂತ? ಬಾಬಾ ಸಾಹೇಬರು RSS ಅನ್ನ ಮೆಚ್ಚಿದರು ಅಂತ. ಹೌದು, RSS ಅನ್ನ ಬಾಬಾ ಸಾಹೇಬರು ಮೆಚ್ಚಿದರು. ಮುಂದೆ ಕೇಳಿ ಸ್ನೇಹಿತರೆ, ಗಮನವಿಟ್ಟು ಕೇಳಿ. ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಮಹಾರಾಷ್ಟ್ರದ ಸತಾರ ಜಿಲ್ಲೆಯಲ್ಲಿ ಕೃಷಿ ಕುಟುಂಬದಲ್ಲಿ ಜನಿಸಿದ ಜ್ಯೋತಿರಾವ್ ಫುಲೆ ಅವರು ಭಾರತದ ಮಹಿಳಾ ಶಿಕ್ಷಣದ ದೀಪವನ್ನು ಹಚ್ಚಿದರು. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪುಣೆಯಲ್ಲಿ ಭಾರತದ ಮೊದಲ ಮಹಿಳಾ ಶಾಖೆಯನ್ನು ಸ್ಥಾಪಿಸಿ ಪತ್ನಿ ಸಾವಿತ್ರಿಬಾಯಿ ಫುಲೆಯವರೊಂದಿಗೆ ದಲಿತ ಮಹಿಳೆಯರಿಗೆ ಶಿಕ್ಷಣದ ಬಾಗಿಲನ್ನು ತೆರೀತಾರೆ. ವಾವ್, ಇದು ಎಂತ ಕ್ರಾಂತಿ ಅಲ್ವಾ? ಹದಿನೆಂಟುನೂರ ಎಪ್ಪತ್ತ್ ಮೂರರ ಇವರ ಸತ್ಯ ಶೋಧಕ ಸಮಾಜ ಜಾತಿ ನಿರ್ಮೂಲನೆಗಾಗಿ ಹೋರಾಡಿತ್ತು. ಹಿಂದೂ ಧರ್ಮದ ಮೂಢನಂಬಿಕೆಗಳನ್ನು ಖಂಡಿಸಿ ಗುಲಾಮಗಿರಿಯ ಕೃತಿಗಳಲ್ಲಿ ಬ್ರಾಹ್ಮಣವಾದವನ್ನು ದಲಿತರ ಗುಲಾಮಗಿರಿ ಎಂದು ವಿರೋಧ ಮಾಡಿದರು. ಯಾರು ಸಹಿಸ್ತಾರ್ರಿ ಇಂಥ ಗುಲಾಮಗಿರಿ? ಫುಲೆಯವರ ಹೋರಾಟವು ದಲಿತರ ಘನತೆಯನ್ನು ಎಚ್ಚರಿಸಿ ಶಿಕ್ಷಣವೇ ಜ್ಞಾನ ಎಂದು ಶಿಕ್ಷಣದ ಮಾರ್ಗವನ್ನು ತೋರಿಸಿದರು. ಫುಲೆಯವರ ಆದರ್ಶಗಳನ್ನು ಇಟ್ಟುಕೊಂಡು ನಾವು ಶಿಕ್ಷಣವನ್ನು ಪಡೆಯಬೇಕಿದೆ. ಸ್ನೇಹಿತರೆ, dr b r Ambedkar ಅವರು ಸಂವಿಧಾನದ ಶಿಲ್ಪಿ. ಇವರ ಬಗ್ಗೆ ನೋಡೋದಾದ್ರೆ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮಹಾರಾಷ್ಟ್ರದಲ್ಲಿ ದಲಿತ ಕುಟುಂಬದಲ್ಲಿ ಜನಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನದ ಮಹಾನ್ ಶಿಲ್ಪಿಯಾಗಿದ್ದಾರೆ. ಫುಲೆಯವರ ಆದರ್ಶಗಳನ್ನಿಟ್ಟುಕೊಂಡು ಬೌದ್ಧರ ಮಾರ್ಗದಲ್ಲಿ ನಡೆದು ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಮಹಾಡ್ನಲ್ಲಿ ಮನುಸ್ಮೃತಿ ದಹನ ಮಾಡಿ ಜಾತಿ ವ್ಯವಸ್ಥೆಯ ಕಪ್ಪು ಕಾನೂನುಗಳನ್ನು ಬೆಂಕಿಯಲ್ಲಿ ಸುಟ್ಟಿ ಹಾಕಿದರು. ಜಾತಿಯ ನಾಶ ಕೃತಿಯಲ್ಲಿ ಹಿಂದೂ ಧರ್ಮದ ವರ್ಣ ವ್ಯವಸ್ಥೆಯನ್ನು ತೀವ್ರವಾಗಿ ಖಂಡನೆ ಮಾಡ್ತಾರೆ. ಇದು ಕೇವಲ ಕಥೆಯಲ್ಲ, ಒಂದು ದಲಿತ ಕ್ರಾಂತಿಯಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪುನಃ ಒಪ್ಪಂದದ ಮೂಲಕ ದಲಿತರಿಗೆ ಮೀಸಲಾತಿ ಭದ್ರಗೊಳಿಸಿದರು. ಅದರಂತೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಾಗಪುರದಲ್ಲಿ ಲಕ್ಷಾಂತರ ದಲಿತರೊಂದಿಗೆ ಬೌದ್ಧ ಧರ್ಮಾಂತರಗೊಂಡರು. ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ ಎಂದು ಗರ್ಜಿಸಿ ಹೇಳಿದರು. ಅಂಬೇಡ್ಕರ್ ಅವರ ಹೋರಾಟವು ದಲಿತರಿಗೆ ರಾಜಕೀಯ ಶಕ್ತಿಯನ್ನು ನೀಡಿತ್ತು. ಸ್ನೇಹಿತರೆ, ಪೆರಿಯಾರ್ ಇ ವಿ ರಾಮಸ್ವಾಮಿ ಅವರು ದ್ರಾವಿಡದ ಗೌರವ ಯೋಧ. ಶಾಲೆ ದಕ್ಷಿಣ ಕ್ರಾಂತಿಗೆ ಬನ್ನಿ. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ತಮಿಳುನಾಡಿನ ಈರೋಡ್ನಲ್ಲಿ ಜನಿಸಿದ ಪೆರಿಯಾರ್ ದ್ರಾವಿಡ ಕರುಗಂ ಅಂದ್ರೆ ಡಿ ಕೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸ್ಥಾಪಕ, ದಲಿತರ ಘನತೆಯ ಹೋರಾಟದ ಯೋಧ. ಫುಲೆ ಮತ್ತು ಅಂಬೇಡ್ಕರ್ ಅವರಂತೆ ಬ್ರಾಹ್ಮಣ್ಯವಾದವನ್ನು ದ್ರಾವಿಡ ಗುಲಾಮಗಿರಿ ಎಂದು ವಾದಿಸ್ತಾರೆ. ನಾತಿ ವಿರೋಧಿ ಚಳವಳಿಯನ್ನು ಉದ್ದೇಶಿಸಿದರು. ಯಾರು ತಡೆಯುತ್ತಾರೆ? ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ವೈಕಂ ಸತ್ಯಾಗ್ರಹದಲ್ಲಿ ದಲಿತರಿಗೆ ದೇವಾಲಯ ಪ್ರವೇಶದ ಹಕ್ಕುಗಳಿಗಾಗಿ ಜೈಲಿಗೆ ಹೋಗ್ತಾರೆ. ಸೆಲ್ಫ್ ರೆಸ್ಪೆಕ್ಟ್ ಮ್ಯಾರೇಜ್ ಮೂಲಕ ಜಾತಿ ಭೇದವಿಲ್ಲದ ವಿವಾಹಗಳನ್ನು ಗರ್ಜಿಸಿ ಪ್ರೋತ್ಸಾಹಿಸಿದರು. ಸಾವಿರದ ಒಂಬೈನೂರ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತರ ಹಿಂದಿ ವಿರೋಧಿ ಚಳವಳಿ ಮೂಲಕ ದ್ರಾವಿಡ ಭಾಷೆಯ ಗೌರವವನ್ನು ರಕ್ಷಿಸಿದರು. ಕುಡಿ ಅರಸು ಪತ್ರಿಕೆಯ ಮೂಲಕ ಮೂಢನಂಬಿಕೆಗಳನ್ನು ಟೀಕಿಸಿದರು. ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡಿದರು. ಪೆರಿಯಾರ್ ಅವರ ಕರೆ ಒಬ್ಬರಿಗೆ ಒಬ್ಬರು ದೇವರು ಎಂದು ಸಾರುತ್ತಾರೆ. ಜಾತಿ ಧರ್ಮಗಳ ಬದಲು ಮಾನವೀಯತೆ ಶ್ರೇಷ್ಠ ಎಂದು ಪೆರಿಯಾರ್ ಅವರು ಗರ್ಜಿಸಿ ಹೇಳ್ತಾರೆ. ಈಗ ಮುಂದೆ ನೋಡೋದಾದ್ರೆ RSS ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ RSS ಸ್ಥಾಪನೆ ಆಗ್ತದೆ. ದಲಿತರ ಚಳವಳಿಗಳಿಗೆ ಅಂಬೇಡ್ಕರ್ ಅವರ ಮೊದಲ ಮೊಬಿಲೈಸೇಷನ್ಗಳಿಗೆ ಪ್ರತಿಕ್ರಿಯೆಯಾಗಿ ಬ್ರಾಹ್ಮಣ್ಯದ ರಕ್ಷಕರಾಗಿ R S S R S S ನ ಮೂಲ ಸ್ಥಾಪಕ ಹೆಗಡೆವಾರ್ಕರ್ ಅವರು ಹಿಂದೂ ಏಕತೆಯ ಹೆಸರಿನಲ್ಲಿ ಜಾತಿ ವ್ಯವಸ್ಥೆಯನ್ನು ಕಟ್ಟಿ ಹಾಕ್ತಾರೆ. ಇದೇನು ಷಡ್ಯಂತ್ರ? ಸಾವಿರದ ಒಂಬೈನೂರ ಐವತ್ತರಲ್ಲಿ RSS ಮುಖ್ಯಸ್ಥ ಗೋಲ್ವಾಲ್ಕರ್ ಅವರು ಹೇಳ್ತಾರೆ, ಸಂವಿಧಾನದ ಬದಲು ಮನುಸ್ಮೃತಿಯೇ ಶ್ರೇಷ್ಠ ಅಂತ ಸಂವಿಧಾನವನ್ನು ಟೀಕೆ ಮಾಡ್ತಾರೆ. ಗೋಲ್ವಾಲ್ಕರ್ ಅವರು ಅಂಬೇಡ್ಕರ್ ಅವರ ಸಮಾನತೆಯನ್ನು ನಿರಾಕರಿಸಿದರು. ಇದು ದಲಿತರ ಮೇಲಿನ ಹಲ್ಲೆ. RSS ನಲ್ಲಿ ದಲಿತರ ಸದಸ್ಯರುಗಳ ಕತೆ ಕೇಳೋದಾದ್ರೆ ಈಗಿಂದಂತೂ ಅಲ್ಲ, ಇದು ಇದು ಮೊದಲಿನ ಕತೆ. ಈಗಿನ ಕೇಳ್ತಾ ಹೋದ್ರೆ ತುಂಬಾ ಇದೆ. ಮುಂದೆ ನೋಡಿ, ರಘುರಾಮ್ ಮೇಘವಾನಿಸ್ ಅವರಂತಹ RSS ಶಾಖೆಗಳಲ್ಲಿ ಜಾತಿ ತಾರತಮ್ಯ ನಡೆಯುತ್ತದೆ. ಹಿಂದೂ ಏಕತೆಯ ಹೆಸರಿನಲ್ಲಿ ದಲಿತರನ್ನು ಒಗ್ಗೂಡಿಸಿ ನಿಜವಾದ ಬ್ರಾಹ್ಮಣ್ಯವಾದವನ್ನು ಬೆಂಬಲಿಸುತ್ತದೆ ಅಂತ ಅವ್ರು ಹೇಳ್ತಾರೆ. ಫುಲೆ, ಶಾಹು, ಅಂಬೇಡ್ಕರ್ ಚಿಂತನೆಗಳು RSS ನಂತಹ ಬ್ರಾಹ್ಮಣ್ಯವಾದವನ್ನು ಬ್ರಾಹ್ಮಣ್ಯವಾದದ ವಿರೋಧವಾಗಿದೆ. ಇದು ಸತ್ಯ, ಇದು ಹೋರಾಟದ ಕರೆ. ಇಂದು RSS ಅಂಬೇಡ್ಕರ್ ಅವರ ಹೆಸರನ್ನು ಬಳಸುತ್ತದೆ, ಆದರೆ ದಲಿತರ ವಿರುದ್ಧದ ಹಕ್ಕುಗಳನ್ನು ಕಿತ್ತುಕೊಳ್ಳಲು RSS ಬ್ರಾಹ್ಮಣ್ಯವಾದವನ್ನು ಬೆಂಬಲಿಸುತ್ತದೆ. ಇದು ನೆನಪಿಟ್ಟುಕೊಳ್ಳಿ. ಅಂಬೇಡ್ಕರ್ ಅವರು RSS ನ ನೀತಿಗಳನ್ನು ಒಪ್ಪುತ್ತಾರಾ ಅಥವಾ ಇಲ್ಲವೇ? ಐತಿಹಾಸಿಕ ದಾಖಲೆಗಳ ಪ್ರಕಾರ ಅಂಬೇಡ್ಕರ್ ಅವರು ಹಿಂದುತ್ವದ RSS ನ ಸಂಘಟನೆಯ ವಿರೋಧಿಯಾಗಿದ್ದರು. ಅವರು ಈ ಹಿಂದುತ್ವದ ಜಾತಿ ತಾರತಮ್ಯವನ್ನು ನಾಶ ಮಾಡಲು ಹಿಂದೂ ಏಕತೆಯನ್ನು ಒಪ್ಪಲಿಲ್ಲ. ಥಾಟ್ಸ್ ಆನ್ ಪಾಕಿಸ್ತಾನ್ ಎಂಬ ಕೃತಿಯಲ್ಲಿ ಬಾಬಾ ಸಾಹೇಬರು ಬರೀತಾರೆ, ಮುಸ್ಲಿಂ ಲೀಗ್ಗಿಂತ ಹಿಂದೂ ಮಹಾಸಭೆಯಂತಹ ಸಂಘಟನೆಗಳನ್ನು ಟೀಕಿಸಿದ್ದರು. ಜಾತಿ ಸಮಸ್ಯೆಯನ್ನು ಪರಿಹರಿಸದ ಹಿಂದೂ ರಾಷ್ಟ್ರವನ್ನು ಮಾಡುವ ವಿಚಾರಗಳನ್ನು ವಿರೋಧ ಮಾಡ್ತಾರೆ.
RSS ನ ಕೆಲವು ಮೂಲಗಳು ಹೇಳ್ತವೆ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅಂಬೇಡ್ಕರ್ ಅವರು ಖಾರದ್ನಲ್ಲಿ RSS ಶಾಖೆಗೆ ಭೇಟಿ ನೀಡಿ ಸಹೋದರ ಭಾವನೆಯೊಂದಿಗೆ ನೋಡುತ್ತೇನೆ ಎಂದು ಹೇಳಿದ್ದಾರೆ ಎಂದು ಈ RSS ನ ಮೂಲಗಳು ಹೇಳ್ತವೆ. ಆದರೆ ಇದು ವಿವಾದಾಸ್ಪದ. ಆದರೆ ಕೆಲವು ಐತಿಹಾಸಿಕ ದಾಖಲೆಗಳು ಇದನ್ನು ನಕಲಿ ಎಂದು ವಿರೋಧಿಸುತ್ತವೆ. ನೋಡ್ರಿ, ಸಾಮಾನ್ಯವಾಗಿ ಅಂಬೇಡ್ಕರ್ ಅವರ ಚಿಂತನೆಗಳು ಈ ಜಾತಿ ತಾರತಮ್ಯದ ವಿರುದ್ಧವಾಗಿತ್ತು. Doctor B R Ambedkar ಅವರು RSS ಶಾಖೆಗೆ ಭೇಟಿ ನೀಡಿರುವ ವಿವರಗಳು ನೋಡೋದಾದ್ರೆ, ದಿನಾಂಕ ಜನವರಿ ಎರಡು ಸಾವಿರದ ಒಂಬೈನೂರ ನಲವತ್ತು, ಸ್ಥಳ ಮಹಾರಾಷ್ಟ್ರ ಸತಾರ ಜಿಲ್ಲೆಯ ಖಾರದ್ RSS ಶಾಖೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ನೀಡ್ತಾರೆ, ಸ್ವಯಂ ಸೇವಕರ ಸ್ಥಳೀಯ ಸಂಘಟನೆಯ ಶಾಖೆಗೆ. ಆದರೆ ಅಲ್ಲಿ ಏನಾಯ್ತು? ಅಂಬೇಡ್ಕರ್ ಅವರು RSS ನ ಸ್ವಯಂ ಸೇವಕರನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ ಮತ್ತು RSS ನ ಸ್ವಯಂ ಸೇವಕರು ಕೂಡ ಭಾಷಣ ಮಾಡ್ತಾರೆ. ಅಂಬೇಡ್ಕರ್ ಅವರು RSS ನ ಶಾಖೆಗೆ ಭೇಟಿ ನೀಡಿ ಅವರ ಕೆಲಸ ಕಾರ್ಯಗಳನ್ನು ನೋಡಿ ಬರ್ತಾರೆ. ಆದರೆ ಅಂಬೇಡ್ಕರ್ ಅವರು ಜನವರಿ ಎರಡು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಭೇಟಿ ನೀಡ್ತಾರೆ. ನಂತರ ಪುಣೆಯ ಮರಾಠಿ ದೈನಿಕ ಕೇಸರಿ ಪತ್ರಿಕೆಯಲ್ಲಿ ವರದಿ ಆಗ್ತದೆ. ಜನವರಿ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತರಂದು ಈ ವರದಿ ಪ್ರಕಟವಾಗುತ್ತೆ. ಈ ಭೇಟಿ ವರದಿ ನೋಡೋದಾದ್ರೆ RSS ಇದರ ಕ್ಲಿಪ್ಪಿಂಗ್ ಚಿತ್ರವನ್ನು ಪ್ರಕಟಿಸಿ ಅಂಬೇಡ್ಕರ್ ಅವರು ಎಂಬತ್ತೈದು ವರ್ಷಗಳ ಹಿಂದೆ RSS ಶಾಖೆಗೆ ಭೇಟಿ ನೀಡಿದ್ದರು ಅಂತ ಈಗಿನ RSS ಶಾಖೆ ಈ ವರದಿಯನ್ನು ಪ್ರಕಟಿಸಿತು. ಆದರೆ ಅಂಬೇಡ್ಕರ್ ಅವರು ಆ ಭಾಷಣದಲ್ಲಿ ಏನ್ ಹೇಳಿರ್ತಾರೆ ಅಂದ್ರೆ, ಅಂಬೇಡ್ಕರ್ ಅವರು ತಮ್ಮ ಭೇಟಿಯ ಸಮಯದಲ್ಲಿ ಕೆಲವು ವಿಷಯಗಳಲ್ಲಿ ವಿಭಿನ್ನಗಳಿದ್ದರೂ ಕೂಡ RSS ಅನ್ನು ಆತ್ಮೀಯ ಭಾವನೆಯಿಂದ ನೋಡು ನೋಡುವುದಾಗಿ ಅಂಬೇಡ್ಕರ್ ಅವರು ಹೇಳುತ್ತಾರೆ. ಸ್ನೇಹಿತರೆ, ಅಂಬೇಡ್ಕರ್ ಅವರು ಮೊದಲೇ ಹೇಳ್ತಾರೆ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಆದರೆ ಹಿಂದೂ ಧರ್ಮದಲ್ಲಿ ಮರಣ ಹೊಂದುವುದಿಲ್ಲ ಅಂತ ಅವರು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಸ್ನೇಹಿತರೆ, ಭಾರತದ ಇತಿಹಾಸ ಹೇಳುತ್ತದೆ ನಾವು ಇಂದು ಸ್ವತಂತ್ರ ಪಡೆದಿದ್ದೇವೆ ಅಂತ. ಆದರೆ ಸಮಾನತೆಗಾಗಿ ಹೋರಾಟಗಳು ಇನ್ನೂ ನಡೆಯುತ್ತಲೇ ಇವೆ, ಇನ್ನೂ ಮುಗಿದಿಲ್ಲ. ಈ ದೇಶದಲ್ಲಿ ಕೆಲವರು ದೇವರು, ಧರ್ಮ, ಜಾತಿ ಹೆಸರಲ್ಲಿ ಮಾನವನ ಮೌಲ್ಯಗಳನ್ನು ಅಳೆಯುತ್ತಿದ್ದಾರೆ. ಆದರೆ ಮಹಾನ್ ವ್ಯಕ್ತಿಗಳು ಮಾತ್ರ ಇದನ್ನು ಪ್ರಶ್ನಿಸಿ ಹೋರಾಟ ಮಾಡಿದ್ದಾರೆ. ಸ್ನೇಹಿತರೆ, ಕೊನೆಯದಾಗಿ ಹೇಳುವುದಾದರೆ, ಬುದ್ಧ, ಬಸವ, ಅಂಬೇಡ್ಕರ್, ಜ್ಯೋತಿರಾಮ್ ಫುಲೆ, ಅವರ ಪತ್ನಿಯಾದಂತಹ ಸಾವಿತ್ರಿಬಾಯಿ ಫುಲೆ ಮತ್ತು ಪೆರಿಯಾರ್ ಇ ವಿ ರಾಮಸ್ವಾಮಿ, ಈ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ಇಟ್ಟುಕೊಂಡು ಈ ಹೋರಾಟಗಳನ್ನು ಮುಂದುವರಿಸಬೇಕಿದೆ. ಏಕೆಂದರೆ ಸಮಾನತೆ ಇನ್ನೂ ದೊರಕಿಲ್ಲ ನಮ್ಮ ದೇಶದಲ್ಲಿ. ಈ ಸಮಾನತೆಗಾಗಿ ಹೋರಾಟಗಳು ನಡೆಯಬೇಕಿದೆ. RSS ಅಂತಹ ಸಂಘಟನೆಗಳನ್ನು ದೂರವಿಟ್ಟು ಈ ಏಕತೆಯನ್ನು ಬಲಪಡಿಸಬೇಕಿದೆ. ನಾವು ಹೋರಾಟ ಮಾಡಬೇಕಾಗಿರೋದು ಒಬ್ಬರ ವಿರುದ್ಧ ಅಲ್ಲ, ಅನ್ಯಾಯದ ವಿರುದ್ಧ. ಈ ಹೋರಾಟ ಮುಂದುವರಿಯಬೇಕು. ಸಮಾನತೆ ನಮ್ಮ ಹಕ್ಕು, ಮಾನವೀಯತೆ ನಮ್ಮ ಧರ್ಮ. ಜೈ ಹಿಂದ್, ಜೈ ಭಾರತ್, ಜೈ ಸಂವಿಧಾನ, ಜೈ ಕರ್ನಾಟಕ. History of R S S, what was this organisation achievements, ಇಲ್ಲಿ ಈ ವಿಡಿಯೋ ಕ್ಲಿಕ್ ಮಾಡಿ ನೋಡಬಹುದು. ಇವರ ಇತಿಹಾಸ ಮತ್ತು ಇವರ ಕೊಡುಗೆ ದೇಶಕ್ಕಾಗಿ ಏನು ಮಾಡಿದ್ದಾರೆ ಅಂತ ತಿಳಿದುಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.